A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರದ ಪೇಟೆಬೀದಿಯಲ್ಲಿರುವ ತೇರಾಪಂಥ್ ಸಭಾಭವನದಲ್ಲಿ ಅಖಿಲ ಭಾರತೀಯ ತೇರಾಪಂಥ್ ಯುವಕರ ಪರಿಷತ್ ಇವರ ಆಶ್ರಯದಲ್ಲಿ ವಿಶ್ವದ ಅತಿ ದೊಡ್ಡ ಅಭಿಯಾನ ರಕ್ತದಾನ ಅಮೃತ ಮಹೋತ್ಸವ ಟೂ ಪಾಯಿಂಟ್ ಜೀರೋ ಸಮಾರಂಭವು ಯಶಸ್ವಿಯಾಗಿ ನಡೆಯಿತು. ರಕ್ತದಾನ ಅಭಿಯಾನಕ್ಕೆ ಚಾಲನೆ ನೀಡಿದ ನಗರಸಭಾ ಸದಸ್ಯೆ ಪೂರ್ಣಿಮಾ, ತೇರಾಪಂಥ್ ಯುವಕರ ಪರಿಷತ್ ಅಧ್ಯಕ್ಷ ಸುರೇಶ್ ಬನ್ಸಾಲಿ, ಸ್ಥಾನಿಕ ಅಧ್ಯಕ್ಷ ಮದನ್ ಲಾಲ್ ಜೈನ್, ಮೂರ್ತಿ ಪೂಜೆ ಸಂಘ ಅಧ್ಯಕ್ಷ ಪ್ರಕಾಶ್ ಜಿ ಕಂಟಾನಿ, ಯುವ ಪರಿಷತ್ ಅಧ್ಯಕ್ಷ ಕಮಲೇಶ್ ಗೋಕೂರ್, ಉಪಾಧ್ಯಕ್ಷ ಪ್ರವೀಣ್ ಜಿ ಡಕ್, ರಾಕೇಶ್ ಬಾನ್ಸಾಲಿ, ಕನ್ವೀನರ್ ಕಿರಣ್ ಬೋರ್, ರೋಹಿತ್ ಕೊಠಾರಿ, ರಕ್ತ ನಿಧಿ ಕೇಂದ್ರದ ವೈದ್ಯರು ಮತ್ತು ಸಿಬ್ಬಂದಿಗಳು ಮತ್ತಿತರರಿದ್ದರು.
ವತಿಯಿಂದ ಏನ್ ಬ್ಲಡ್ ಬ್ಯಾಂಕ್ ನಡೀತಾ ಇದೆ, ಇದು ನಾನ್ ಬಂದು ಭಾಗವಹಿಸ್ತಾ ಇರೋದು ಎರಡನೇ ಬಾರಿ. ಎರಡನೇ ವರ್ಷ ನಾನು ಬಂದು ಈ ಒಂದು ಮಹತ್ವದ ಕಾರ್ಯದಲ್ಲಿ ನಾನು ಕೂಡ ಬಂದು ಭಾಗಿಯಾಗಿದ್ದೀನಿ. ತುಂಬಾನೇ ಹೆಮ್ಮೆ ವಿಷಯ. ಆ, ರಕ್ತದಾನ ಮಹಾದಾನ ಅಂತ ಈಗಾಗಲೇ ಎಲ್ರಿಗೂ ಗೊತ್ತಿರುವಂಥದ್ದು. ನಾವೀಗ ಯಾರು ನಾವ್ ಯಾರಿಗಾದ್ರೂ ಆರ್ಥಿಕವಾಗಿ ಹಣ ಸಹಾಯ ಮಾಡಿದ್ರೆ ಅದು ಯಾರಿಗೆ ಕೊಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ. ಅದೇ ನಾವು ರಕ್ತದಾನ ಮಾಡಿದ್ರೆ ನಾಲ್ಕು ಜನಕ್ಕೆ ಉಪಯುಕ್ತ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗೂ ಒಬ್ಬ ಆರೋಗ್ಯವಂತ ಮಹಿಳೆ ವರ್ಷದಲ್ಲಿ ನಾಲ್ಕು ಬಾರಿ ರಕ್ತದಾನವನ್ನ ಮಾಡಬಹುದು. ಆರೋಗ್ಯವಂತ ಪುರುಷ ಮೂರು ತಿಂಗಳ ಅಂತರದಲ್ಲಿ ರಕ್ತದಾನವನ್ನ ಮಾಡಬಹುದು ಅಂತ ತಿಳಿದಿದೆ. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ರಕ್ತದಾನವನ್ನ ಮಾಡಿ ಆ, ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅಂತ ಕೇಳ್ತಾ, ಈ ಒಂದು ಉನ್ನತವಾದ ಕೆಲಸವನ್ನ ಮಾಡ್ತಾ ಇರೋ ತೇರಾಪಂತ್ ಅವರಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಇನ್ನು ನೂರಾರು ವರ್ಷ ಈ ಕಾರ್ಯ ಹೀಗೆ ಮುಂದುವರಿಯಲಿ ಅಂತ ಆಶಿಸ್ತೇನೆ. Thank you.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.